Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನ ಅಭಿಷೇಕವುಳ್ಳ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಇವತ್ತಿನ ಒಂದು ವಚನದ ಭಾಗ ಏನಂತಂದರೆ, ನಿಮಗೆ ಕ್ರಿಸ್ತನಲ್ಲಿ ಯಾರು ಮುಖ್ಯಸ್ಥರಾಗಿರ್ತಾರೋ ಅವರ ಅನುಭವಗಳನ್ನು, ಅವರ ಬುದ್ಧಿವಾದಗಳನ್ನು ನೀವು ತಿರಸ್ಕಾರ ಮಾಡದೇ ಅದನ್ನು ಸ್ವೀಕಾರ ಮಾಡಿ ಉಪಯೋಗಿಸಿಕೊಳ್ಳಿ ಅಂತ ಹೇಳೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ ಪ್ರಿಯರೇ. ಎರಡನೇ ತೆಸಲೋನಿಕ, ಸಾರಿ, ಒಂದನೇ ತೆಸಲೋನಿಕದಲ್ಲಿ 1ನೇ ತೆಸಲೋನಿಕ 5ನೇ ಅಧ್ಯಾಯ 12 ಮತ್ತು 13ನೇ ವಾಕ್ಯವನ್ನು ನಾವು ಗಮನಿಸುವ. 1ನೇ ತೆಸಲೋನಿಕ 5ನೇ ಅಧ್ಯಾಯ 12, 13ನೇ ವಾಕ್ಯವನ್ನು ಗಮನಿಸುವ. ಸಹೋದರರೇ, ನಿಮ್ಮಲ್ಲಿ ಪ್ರಯಾಸಪಟ್ಟು ಕರ್ತನ ಕಾರ್ಯಗಳಲ್ಲಿ ನಿಮ್ಮ ಮೇಲೆ ಮುಖ್ಯಸ್ಥರಾಗಿದ್ದು ನಿಮಗೆ ಬುದ್ಧಿವಾದ ಹೇಳುತ್ತಾರೋ ಅವರನ್ನು ಲಕ್ಷಿಸಿ, ಅವರ ಕೆಲಸದ ನಿಮಿತ್ತ ಅವರನ್ನು ಪ್ರೀತಿಯಿಂದ ಬಹಳವಾಗಿ ಸನ್ಮಾನ ಮಾಡಬೇಕೆಂದು ನಿಮ್ಮನ್ನು ಬೇಡಿಕೊಳ್ಳುತ್ತೇವೆ. ನಿಮ್ಮ ನಿಮ್ಮೊಳಗೆ ಸಮಾಧಾನವಾಗಿರಿ. ದಯವಿಟ್ಟು ನಾನು ಹೇಳೋದನ್ನು ಕೇಳಿ. ಇವತ್ತು ಸಭಾಪಾಲಕರು ಕೆಲವೊಂದು ಸಲ ಡೈರೆಕ್ಟಾಗಿ ಬುದ್ಧಿವಾದ ಹೇಳಲಿಕ್ಕಾಗದೇ ವಾಕ್ಯದ ಮೂಲಕ ಕೆಲವೊಂದು ಸಲ ಕೊಟ್ಟಾಗ ಕೆಲವೊಂದು ಜನ ಇದೇ ಸಂದರ್ಭವನ್ನು ಉಪಯೋಗಿಸ್ಕೊಂಡು ಸಭಾಪಾಲಕರ ಮೇಲೆ ಗೂಬೆ ಕೂರಿಸ್ಬಿಟ್ಟು, ಸಭಾಪಾಲಕರು ನಮಗೇನೆ ವಾಕ್ಯ ಕೊಟ್ಟರು, ಇವನ ಬಿಡಬಾರ್ದು ಅಂತೇಳಿ ತುಂಬ ಕೋಪ ಮಾಡಿಕೊಂಡು ಸಭೆನ ವಿಭಜನೆ ಮಾಡಿ ಓಡಿ ಹೋಗೋಂಥವ್ರು ತುಂಬ ಜನ ಇದ್ದಾರೆ ಪ್ರಿಯರೇ. ಇಲ್ಲಿ ವಾಕ್ಯದಲ್ಲಿ ಬರ್ತದೆ, ಯಾರು ನಿಮ್ಮಲ್ಲಿ ಪ್ರಯಾಸಪಟ್ಟು, ಅಂದರೆ ಸಭೆ ಕಟ್ಟಬೇಕಾದ್ರೆ ಸಭಾಪಾಲಕ ತುಂಬ ಪ್ರಯಾಸ ಪಟ್ಟಿರ್ತಾನೆ ಪ್ರಿಯರೇ. ಒಂದು ಸಭೆನ ಕಟ್ಟೋದಂದರೆ ಅಷ್ಟು ಸುಲಭ ಏನಲ್ಲ. ಪ್ರಯಾಸಪಟ್ಟು ಕರ್ತನ ಕಾರ್ಯದಲ್ಲಿ ನಿಮ್ಮ ಮೇಲೆ ಮುಖ್ಯಸ್ಥರಾಗಿದ್ದು ನಿಮಗೆ ಬುದ್ಧಿ ಹೇಳುತ್ತಾರೋ ಅವರನ್ನು ಲಕ್ಷಿಸಿ. ಕರ್ತನ ಕಾರ್ಯದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂಥ ಸಭಾಪಾಲಕರಾಗಿರ್ಬೋದು, ಸಭಾ ಸೇವಕರಾಗಿರ್ಬೋದು, ಕೆಲವೊಂದು ವಿಷಯಗಳು ತಪ್ಪಾಗಿ ನಡೆಯುವಂಥ ವ್ಯಕ್ತಿಗಳಿಗೆ ಬುದ್ಧಿವಾದ ಹೇಳಿದಾಗ ದಯವಿಟ್ಟು ತಿರುಗಿ ಮಾತನಾಡೋಕ್ಕೆ ಹೋಗದೇನೆ ಸಾಧ್ಯವಾದಷ್ಟು ಅವರ ಮಾತನ್ನು ಗೌರವಿಸಿ ನಡೀರಿ. ಇವತ್ತು ಏನಾಗ್ತಿದೆ ಅಂದರೆ, ಸಭೆಯಲ್ಲಿ ಆಶೀರ್ವಾದದ ವಾಕ್ಯ ಕೊಟ್ಟರೆ ಸಭಾಪಾಲಕ ಒಳ್ಳೆಯವನು, ಅದ್ಭುತಗಳ ಬಗ್ಗೆ ವಾಕ್ಯ ಕೊಟ್ಟರೆ ಸಭಾಪಾಲಕ ಒಳ್ಳೆಯವನು, ಪ್ರೀತಿ ಬಗ್ಗೆ ಕೊಟ್ಟರೆ ಒಳ್ಳೆಯವನು. ಆದರೆ ಕ್ಷಮಿಸು, ನೀನು ಅವನ ಮೇಲೆ ಅನ್ಯಾಯ ಮಾತಾಡಬಾರ್ದು, ನೀನು ಈ ಥರ ಮಾಡ್ತಾ ಸರಿ ಇಲ್ಲ ಅಂತ ಹೇಳ್ಬಿಟ್ರೆ ಸಭಾಪಾಲಕ ಕೆಟ್ಟವನು. ಸಭಾಪಾಲಕರ ಹೆಂಡತಿಯರನ್ನ ಹೋಗಿ ಹೇಳಿ, ಅಂಕಲ್ ಈ ಥರ ವಾಕ್ಯ ಕೊಟ್ಟರು, ಪಾಸ್ಟರ್ ಈ ಥರ ವಾಕ್ಯ ಕೊಟ್ಟರು ಹೇಳಿ ಅಲ್ಲಲ್ಲೇ ಜಗಳ ಹತ್ತಿಸ್ಬಿಡ್ತಾರೆ ಬೇಕಿದ್ರೆ. ಇಲ್ಲ ಸಭೆಯ ಜನಗಳನ್ನ ಗುಂಪುಗಾರಿಕೆ ಮಾಡಿ ಕರ್ಕೊಂಡು ಹೋಗ್ಬಿಡ್ತಾರೆ ಪ್ರಿಯರೇ. ಇವತ್ತು ತಿದ್ದುವಿಕೆಯ ವಾಕ್ಯ ಕೊಟ್ಬಿಟ್ರೆ ಸಾಕು, ಸಭೆ ವಿಭಜನೆ ಆಗ್ತಾ ಇರ್ತದೆ. ಆದರೆ ನನಗೆ ನನ್ನ ಪಾಸ್ಟರ್ ಹೇಳಿರ್ತಕ್ಕಂಥ ಮಾತು, ಮಾರ್ಸಲ್ ಅಂತ ಹೇಳ್ತಾ ಒಬ್ಬರು ಪಾಸ್ಟರ್ ನಮಗೊಂದು ಮಾತು ಹೇಳಿದ್ರು, ಸಭೆಯಲ್ಲಿ 500 ಜನನ ಕೂರಿಸ್ಕೊಂಡು ಏನು ಪ್ರಯೋಜನ ಇಲ್ಲ, 450 ನರಕಕ್ಕೆ ಹೋಗಿ ಏನು ಪ್ರಯೋಜನ, 50 ಜನ ಮಾತ್ರ ಸ್ವರ್ಗಕ್ಕೆ ಹೋಗಿ ಏನು ಪ್ರಯೋಜನ? ನೀನು 450 ಜನಕ್ಕೂ ನೀನು ಲೆಕ್ಕ ಕೊಡ್ತೀಯಾ? ಅದಕ್ಕೆ ನಿನ್ನ ಸಭೆಯಲ್ಲಿ 10 ಜನ ಬಂದರೂ ಪರವಾಗಿಲ್ಲ, 20 ಜನ ಬಂದರೂ ಪರವಾಗಿಲ್ಲ, ಇರುವಂಥ ವ್ಯಕ್ತಿಗಳಿಗೆ ಇದ್ದಿದ್ದನ್ನು ಕಂಡೀಷನ್ ಆಗಿ ಹೇಳು ಅಂತ ಹೇಳಿದ್ದಾರೆ. ಇವತ್ತು ಪ್ರಸಂಗ ಕೊಡುವಂಥವ್ರು ಯಾವ ಥರ ಕೊಡ್ತಾರೆ ಅಂತಂದರೆ, ಸಭೆ ಬಿಟ್ಟು ಹೋಗ್ಬಿಡ್ತಾರೆ ಅಂತ ಹೇಳಿದ್ರೆ ರೀತಿಯಲ್ಲಿ ಪ್ರಸಂಗ ಕೊಡ್ತಾರೆ. ಇಲ್ಲ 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 ಇಲ್ಲ, ಪ್ರಸಂಗ ಕೊಡುವಂಥ ನಮಗೂ ಚುಚ್ಚಿದಂಗೆ ಆಗಬೇಕು, ನಾವು ಬದಲಾಗಬೇಕು, ಸಭೆನೋ ಬದಲಾವಣೆ ಮಾಡಬೇಕು ಪ್ರಿಯರೇ. ಇವತ್ತು ಸಭೆನ ಬದಲಾವಣೆ ಮಾಡಬೇಕಾದ್ರೆ ಸಭಾಪಾಲಕನು ಮತ್ತು ಅವರ ಕುಟುಂಬನೂ ಕೂಡ ಕರೆಕ್ಟಾಗಿರಬೇಕು. ಒಂದು ಸಮಯದಲ್ಲಿ ನನ್ನಿಂದ ತಪ್ಪುಗಳು ಆಗ್ತಾಯಿತ್ತು ಪ್ರಿಯರೇ, ನಾನು ಅದನ್ನು ತಿದ್ದುಕೊಂಡು ಆದ ಮೇಲೇ ಸಭೆ ಅಭಿವೃದ್ಧಿ ಆಗ್ತಾ ಬಂದಿದ್ದು. ಇದನ್ನು ನಾವು ಅರ್ಥ ಮಾಡಿಕೊಂಡು ದೇವರ ನಾಮವನ್ನು ನಾವಿಲ್ಲಿ ಮಹಿಮೆಪಡಿಸ್ಬೇಕು ಪ್ರಿಯರೇ. ಇಲ್ಲಿ ಮುಖ್ಯಸ್ಥರಾಗಿದ್ದು ಬುದ್ಧಿವಾದ ಹೇಳ್ಬೇಕಾದ್ರೆ ಆ ಮುಖ್ಯಸ್ಥನು ಕೂಡ ಸಾಕ್ಷಿಯಾಗಿರಬೇಕು, ಅದಂತೂ ಸತ್ಯ. ಆದರೆ ಅವನು ಸತ್ಯ ಪ್ರಕಾರ ನೀನು ಈ ಥರ ಮಾಡಬೇಡ, ಈ ಥರ ಮಾಡು. ಇವತ್ತು ಏನಾಗಿದೆ ಗೊತ್ತಾ ಪ್ರಿಯರೇ, ಚರ್ಚಿಗೆ ಬಂದು ಒಂದು ವರ್ಷ ಆಗಿರೋದಿಲ್ಲ, ಅವರು ಬೈಬಲ್ ಕ್ಲಾಸ್ ಟೀಚರ್ ಆಗಬೇಕು, ವಾಕ್ಯ ಕೊಡಬೇಕು ಅಂತ ಒದ್ದಾಡ್ತಾರೆ. ಇಂಥವ್ರನ್ನ ನೀವು ಖಂಡಿಸ್ಬಿಡಿ, ನಿಮ್ಮ ಸಭೆನ ವಿಭಜನೆ ಮಾಡ್ತಾರೆ. ಇದು ನನ್ನ ಸಭೆಯ ಅನುಭವ. ಬೈಬಲ್ ಒಂದು 3 ಸಲನಾದರೂ ಓದಿ ಅಂತಂದ್ರೂ ಕೇಳೋದಿಲ್ಲ. ಬೈಬಲ್ ಕ್ಲಾಸ್ ಮಾಡಲೇಬೇಕು ಅಂತೇನಿಲ್ಲ, ಬೈಬಲ್ ಕ್ಲಾಸ್ ನಾವು ಕೂಡ ಮಾಡಿದ್ದೀವಿ, ಪವಿತ್ರಾತ್ಮನ ಕ್ಲಾಸ್ ಆದರೂ ಸಾಕು. ಆದರೆ 3 ಸಲನೂ ಬೈಬಲ್ ಓದಿರೋದಿಲ್ಲ, ಬೈಬಲ್ ಗಂಧನೇ ಗೊತ್ತಿರೋದಿಲ್ಲ, ವಾಕ್ಯ ಕೊಡ್ಲಿಕ್ಕೆ ಬಿಡಲಿಲ್ಲ ಅಂತ ನಮ್ಮ ಸಭೆನ ಬಿಟ್ಟು ಹೋದಂಥವ್ರು ಎಷ್ಟೋ ಜನ ಇದ್ದಾರೆ ಪ್ರಿಯರೇ. ಇಲ್ಲ ಇಲ್ಲ, ಇದು ದೇವರ ದೃಷ್ಟಿಯಲ್ಲಿ ತಪ್ಪು, ತಪ್ಪು, ತಪ್ಪು. ಸಭಾಪಾಲಕರ ಮೇಲೆ ತಪ್ಪು ತಪ್ಪಾಗಿ ಕೆಟ್ಟ ಮಾತುಗಳನ್ನು ಹೇಳಿ ಗೂಬೆ ಕೂರಿಸೋರಿದ್ದಾರೆ, ಅವರಿಗೆ ಅಪವಾದ ಮಾಡಿ ಅವಮಾನ ಮಾಡೋರಿದ್ದಾರೆ. ತೊಂದರೆ ಇಲ್ಲ, ಜನಗಳ ಮುಂದೆ ಅವಮಾನ ಆದರೂ ಪರವಾಗಿಲ್ಲ, ಪರಲೋಕದ ದೇವರ ಮುಂದೆ ಬಹುಮಾನ ಇದೆ, ಇದೆ, ಇದೆ. ಇದನ್ನು ಅರ್ಥ ಮಾಡ್ಕೊಳ್ಳಿ ಸಾಕು. ಪ್ರೈಸ್ ಲಾರ್ಡ್ ಪ್ರಿಯರೇ, ಪ್ರೈಸ್ ಲಾರ್ಡ್. ಹಾಗಾದರೆ ಪ್ರಿಯರೇ, ಇಲ್ಲಿ ಬರ್ತದೆ, ಅವು ಯಾರು ಬುದ್ಧಿ ಹೇಳ್ತಾರೆ ಅವ್ರನ್ನ ಲಕ್ಷಿಸಿ ಅವರ ಕೆಲಸದ ನಿಮಿತ್ತ ಅವರನ್ನು ಬಹಳವಾಗಿ ಸನ್ಮಾನ ಮಾಡಬೇಕಂತೆ. ಇವತ್ತು ಸನ್ಮಾನ ಮಾಡೋದ್ರ ಬದಲಿಗೆ ಅವಮಾನ ಮಾಡ್ತಿದ್ದಾರೆ ಪ್ರಿಯರೇ. ಸನ್ಮಾನ ಮಾಡೋದ್ರ ಬದಲಿಗೆ ಏನಾಗ್ತಿದೆ ಗೊತ್ತಾ? ಅವಮಾನ ಪಡಿಸ್ತಾ ಇದ್ದಾರೆ. ನಿಮ್ಮನ್ನು ಬೇಡಿಕೊಳ್ತೇವೆ, ನಿಮ್ಮೊಳಗಡೆ ಸಮಾಧಾನವಿರಲಿ. ದಯವಿಟ್ಟು ನಾನು ಹೇಳ್ತಾ ಇದ್ದೇನೆ ಪ್ರಿಯರೇ, ಯಾವುದೇ ಚರ್ಚಿಗೆ ಹೋಗಿ ನಿಮ್ಮ ಸಭಾಪಾಲಕರು ನಿಮ್ಮ ತಪ್ಪುಗಳನ್ನು ಕಂಡು ನಿಮ್ಮನ್ನು ತಿದ್ದುವಾಗ ಅವ್ರನ್ನ ಸನ್ಮಾನ ಮಾಡೋದ್ರ ಬದಲು ಅವಮಾನ ಮಾಡದೇ ಅವರ ಮಾತಿಗೆ ಗೌರವ ಕೊಟ್ಟು ದೇವರ ನಾಮನ ಮಹಿಮಪಡಿಸಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise Lord.